ಪರ್ಸನಲ್ ಆಗಿ ನೀವು ಪೂಜೆ ಮಾಡಕ್ಕೂ ದೇವ್ರಿಗೆ ಕನೆಕ್ಟ್ ಆಗಕ್ಕೂ ಟೈಮ್ ಅಂತ ಇರುತ್ತಾ ಇರಲ್ವಾ?
ನೋ, ಖಂಡಿತ ಇರಲ್ಲ. ಸಮಯ ಸಮಯ ಉಂಟೆ. ಸೂರ್ಯೋದಯಕ್ಕೂ ಮುಂಚೆ ಒಂದು ಬ್ರಾಹ್ಮಿ ಮುಹೂರ್ತ ಬರುತ್ತಲ್ಲ, ತಾನು ಪೂಜೆನ ಮಾಡಿದಾಗ ಎಲ್ಲ ಎನರ್ಜಿಗಳು ದೈವಿಕವಾಗಿ ಕನೆಕ್ಟ್ ಆಗುತ್ತೆ. ಆ ಟೈಮಲ್ಲೂ ಕೆಲವು ನೆಗೆಟಿವ್ ಎನರ್ಜಿಗಳು ಕನೆಕ್ಟ್ ಆಗುತ್ತವೆ
ಓಂ ಶಕ್ತಿ ಪೂಜೆ ಅಂತ ಕರ್ನಾಟಕದಲ್ಲಿ ಕೂಡ ಕೆಲವರು ಹೋಗ್ತಾರೆ, ಈ ಕೆಂಪು ಕಲರ್ ಸೀರೆಗಳು ಹಾಕೊಂಡು ಒಂದು 40 ದಿನ.
ಇದೆ. ಸೊ ಈ ಸ್ವರೂಪಗಳಲ್ಲಿ ಲಕ್ಷ್ಮೀ, ಸರಸ್ವತಿ, ಪಾರ್ವತಿನ ನೋಡಿದಾಗ ಪಾರ್ವತಿ ಸ್ವರೂಪದಲ್ಲಿ ಒಂದು ಶಕ್ತಿ ದೇವತೆ. ತುಂಬಾ ಬಡತನದಲ್ಲಿರೋರೇ ಆ ದೇವಿನ ಶರಣಾಗತಿ ತಗೊಂಡು ಅವಳನ್ನ ಹಿಡ್ಕೊಂಡಿರ್ತಾರೆ, ನನಗೆ ನಿನ್ ದಾರಿ ತೋರ್ಸ್ಬೇಕಮ್ಮ ಅಂತ.
ಮತ್ತೆ ಕೆಲವೊಂದ್ಸಾರಿ ಈಗ ಶುಕ್ರವಾರ ರಾಹು ಕಾಲದ 10:30 ಒಳಗ್ ಮಾಡಿ, ಕೆಲವೊಂದ್ಸಾರಿ ಗೋಧೂಳಿ ಟೈಮಲ್ಲಿ ಮಾಡಿ, ಈ ತರ ಟೈಮಿಂಗ್ಸ್ ಇರುತ್ತಲ್ಲ. ಬಟ್ ಪರ್ಸನಲ್ ಆಗಿ ನೀವು ಪೂಜೆ ಮಾಡಕ್ಕೂ ದೇವ್ರಿಗೆ ಕನೆಕ್ಟ್ ಆಗಕ್ಕೂ ಟೈಮ್ ಅಂತ ಇರುತ್ತಾ ಇರಲ್ವಾ?
ನೋ, ಖಂಡಿತ ಇರಲ್ಲ. ಸಮಯ ಸಮಯ ಉಂಟೆ ಅವನ್ನ ಭಕ್ತವತ್ಸಲ.
ನೀವು ರಾತ್ರಿ 1 ಗಂಟೆಗೆ ಎದ್ದು ಪೂಜೆ ದೀಪ ಹಚ್ಚಿದ್ರು ಸಾಕು.
ಖಂಡಿತ. ಅದು ಒಂದೊಂದು ಟೈಮಲ್ಲಿ ಒಂದೊಂದು ಎನರ್ಜಿ ಇರತ್ತೆ ಅನ್ನೋದಕ್ಕಾಗಿ ಜನರು ಕೆಲವು ಸತಿ ಹೆದರ್ಕೊಂಡು ನಿಮ್ಗೆ ಹಂಗೆ ಹೇಳ್ತಾರೆ. ಈಗ ರಾತ್ರಿ 12 ಗಂಟೆಯಿಂದ 1 ಗಂಟೆ ಅಂದ್ರೆ ಇವಾಗ ಪ್ರೇತಾತ್ಮಗಳು ಕೂಡ ಆಕ್ಟಿವ್ ಆಗಿರುತ್ತವೆ. ಆ ನೆಗೆಟಿವ್ ಎನರ್ಜಿ ರಾತ್ರಿ 12 ಗಂಟೆಯಿಂದ 1 ಗಂಟೆಗೆ ಪ್ರೇತಾತ್ಮಗಳು ಮತ್ತೆ ಈ ಡಾರ್ಕ್ ಎನರ್ಜಿ, ಅಥವಾ ನೀವು ತಂತ್ರದಲ್ಲಿ ನೀವು ಯಾವ್ದೋ ಲೋವರ್ ಎನರ್ಜಿದು ಇದೇನೋ ಅಪ್ಸರ ಸಿದ್ಧಿ, ಇನ್ನೊಂದ್ ಯಾವ್ದೋ ಅವತ್ಕರ್ಣ ಪಿಶಾಚಿ, ಇನ್ನೊಂದೇನೇನೋ ಚಾಂಡಾಲ್ ಎನರ್ಜಿಗಳೆಲ್ಲ ಬರೋ ಅಂಥದ್ದನ್ನ ನೀವೇನೋ ಒಂದು ಬೇರೆ ಪ್ರಯೋಗ ಮಾಡಕ್ಕೆ ಮಾಡ್ಕೊಳ್ತಾ ಇದ್ದೀರಾ ಅಂತಂದಾಗ ಮಿಡ್ ನೈಟ್ ಎನರ್ಜಿಲಿ ಮಾಡ್ತಾರೆ.
ಯಾವ ಟೈಮಲ್ಲಿ? ಓಕೆ, ಕರ್ಣ
ಅದೇ ಒಬ್ಬ ಸಾಮಾನ್ಯ ಮನುಷ್ಯ ತನ್ನ ಜೀವನದಲ್ಲಿ ಉನ್ನತ ಸ್ಥಿತಿಗೆ ಹೋಗ್ಬೇಕು, ಪರಮೋಚ್ಚ ಸ್ಥಾನಕ್ಕೆ ಹೋಗ್ಬೇಕು, ಸಮಾಜ ಅವನಿಗೆ ಗೌರವ ಕೊಡಬೇಕು, ದುಡ್ಡು ಸಿಗ್ಬೇಕು, ತನ್ನ ಮೇಲೆ ಬಂದಿರೋ ಅಪವಾದಗಳೆಲ್ಲ ಹೋಗ್ಬೇಕು, ಕೋರ್ಟ್ ಕೇಸುಗಳೆಲ್ಲ ಹೋಗ್ಬೇಕು ಅಂದಾಗ ಸೂರ್ಯೋದಯಕ್ಕೂ ಮುಂಚೆ ಒಂದು ಬ್ರಾಹ್ಮಿ ಮುಹೂರ್ತ ಬರುತ್ತಲ್ಲ, ಈ ನೆಗೆಟಿವ್ ಕಾಲದಿಂದ ಪಾಸಿಟಿವ್ ಕಾಲಕ್ಕೆ ಒಂದು ಟ್ರಾನ್ಸಿಷನ್ ಟೈಮ್ ಬರುತ್ತೆ. 3:33ರಿಂದ ಬೆಳಗ್ಗೆ 4:30, 4:30ಯಿಂದ 5:30ಗೆ ಬ್ರಾಹ್ಮಿ ಮುಹೂರ್ತ ಬರುತ್ತೆ. ಆ ಮಧ್ಯದ ಪರಿಸ್ಥಿತಿಯಲ್ಲಿ ತಾನು ಪೂಜೆನ ಮಾಡಿದಾಗ ಎಲ್ಲ ಎನರ್ಜಿಗಳು ದೈವಿಕವಾಗಿ ಕನೆಕ್ಟ್ ಆಗುತ್ತೆ ಅಂತ.
ಬೆಳಗ್ಗೆ 3:30, ಬೆಳಗಿನ ಜಾವ 3:30.
ಆಕ್ಚುಲಿ ಬೆಳಗಿನ ಜಾವ 3:30ಗೆ ಮಾಡಿದವರು ಅನೇಕರು ಪೂಜೆ ಮಾಡಿದವ್ರು ಗಮನಿಸಿರ್ತಾರೆ, ಆ ಟೈಮಲ್ಲೂ ಕೆಲವು ನೆಗೆಟಿವ್ ಎನರ್ಜಿಗಳು ಕನೆಕ್ಟ್ ಆಗುತ್ತವೆ, ಬರುತ್ತವೆ ಸುಮ್ನೆ ಮಾತಾಡಿಸ್ಕೊಂಡು, ಬಟ್ ನಿಮ್ಮನ್ನ ಹಾರ್ಮ್ ಮಾಡಲ್ಲ.
ಹ್ಮ್ ಹ್ಮ್
ಅವುಗಳು ಅವಾಗ ಬಂದು ಸುಮ್ನೆ ಕೂತ್ಕೊಳ್ಳೋದು, ಇದ್ ಮಾಡೋದು ಅದೆಲ್ಲ ಮಾಡ್ತವೆ. ಯಾರು ಅಂತ ಹೇಳಿದ್ರೆ ಪಾಪ ಇನ್ನೇನು ಅವ್ರುಗಳಿಗೆ ದೇಹ ಕಳ್ಕೊಂಡ್ಬಿಟ್ಟು ದೈವಿಕವಾಗೂ ಮುಂದುವರೆದಿರುವಂತಹ ಕೆಲವು ಆತ್ಮಗಳು ನನಗೆ ಈ ಪರಿಸ್ಥಿತಿಯಿಂದ ನನಗೊಂದು ದೇಹ ಸಿಗ್ಬೇಕು ಅಂತ ಕಾಯ್ತಾ ಇರುತ್ತವಲ್ಲ, ಅವಾಗ ನೀವೆಲ್ಲೋ ದೇವ್ರ ಪೂಜೆ ಮಾಡ್ತಿದ್ರು ಆ ಎನರ್ಜಿನ ಗುರ್ತಿಡ್ಕೊಂಡ್ ಪಾಪ ಬರತ್ವೆ, ಅದನ್ನ ಕೇಳ್ಕೊಂಡಾರು ನಾನು ನೆಕ್ಸ್ಟ್ ಮುಂದಕ್ಕೆ ಹೋಗ್ಬೇಕು ಅಂತ ಅನ್ನೋದಕ್ಕೆ ಆ ಪರಿಸ್ಥಿತಿಲಿರುವಂತ ಆತ್ಮಗಳು. ಸೊ ಅವಾಗ ನಾವೇನ್ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದೆಲ್ಲ ನಿಮ್ಗೆ ದೇವರೇ ಜೊತೆಲಿದ್ದಾನೆ ಅಂದ್ರೆ ಕೆಲವು ಸತಿ ನಿಮ್ಗೆ ಭಯ ಆಗೋದು, ಮೈ ರೋಮಾಂಚನ ಆಗೋದು, ಚಳಿ ಆಗೋದು, ಮತ್ತೆ ಹಿಂದ್ಗಡೆಯಿಂದ ನಿಮ್ಗೆ ಹಾವು ಬಂದಂಗ ಆಗೋದು, ಅದೆಲ್ಲ ಆಗತ್ತೆ. ಯಾವಾಗನ ನಿಮ್ಗೆ ಕುಂಡಲಿನಿ ಜಾಗೃತಿ ಆಗಕ್ ಹೋದಾಗ ಮತ್ತೆ ಚಳಿ ಆಗಕ್ ಶುರು ಆಗತ್ತೆ, ಮತ್ತೆ ನೀವು ಸುಮ್ನೆ ಹಿಂಗ್ ಜಪ ಮಾಡ್ತಿರೋವಾಗ್ಲೇ ಒಂದ್ಸತಿ ರೋಮಾಂಚನ ಆಗತ್ತೆ. ಸೊ ಅದು ನಿಮ್ಗೆ ಸೂಚನೆಗಳನ್ನ ದೇವರೇ ಕೊಡ್ತಾ ಹೋಗ್ತಾನೆ. ಅದೇ ಎಲ್ಲದಕ್ಕಿಂತ ಮುಖ್ಯ ಕಾನ್ಸಂಟ್ರೇಟ್ ಮಾಡು, ಕಾನ್ಸಂಟ್ರೇಟ್ ಮಾಡು ಅಂತ ಕೃಷ್ಣ ಹೇಳ್ತಾನೆ. ಎಲ್ಲಾ ದೇವಾನು ದೇವತೆಗಳು ನಿನ್ ಕಾನ್ಸಂಟ್ರೇಟ್ ಮಾಡು ಅನ್ನೋದು ನಿನ್ನ ಜೀವನದ ಬಗ್ಗೆ ಆಗಿರ್ಲಿ, ಪೂಜೆ ಬಗ್ಗೆ ಆಗಿರ್ಲಿ, ನಿಮ್ಮ ಚಿತ್ಶಕ್ತಿಯಲ್ಲಿ ನೀವು ತುಂಬಾ ಚೆನ್ನಾಗಿ ಆಜ್ಞಾ ಚಕ್ರದಿಂದ ದೇವರನ್ನ ನೀವ್ ಹೇಗೆ ಕಂಡುಕೊಳ್ತೀರಾ ಅನ್ನೋದು ಬಹಳ ಮುಖ್ಯ. ಆಮೇಲೆ ಅನಾಹತ ಚಕ್ರ. ಈಗ ತಂತ್ರವಿದ್ಯೆ ಮಾಡೋರೆಲ್ಲ ಈ 7 ಚಕ್ರಗಳೆಲ್ಲ, ಅಂದ್ರೆ ಎಷ್ಟೊಂದ್ ಚಕ್ರಗಳಿದೆ, ಮುಖ್ಯವಾಗಿ ಬರೀ ನಾವ್ 7 ಚಕ್ರವನ್ನ ತಗೋತೀವಿ. 7 ಚಕ್ರದಲ್ಲಿ ಮೇಲ್ಗಡೆ 3 ಚಕ್ರನೇ ಕಾನ್ಸಂಟ್ರೇಟ್ ಮಾಡ್ತಾರೆ ತಂತ್ರವಿದ್ಯೆ ಮಾಡೋರು. ಕೆಳಗಡೆ ಚಕ್ರಗಳನ್ನ ಒಬ್ಬ ನಾರ್ಮಲ್ ಪ್ರಾಣಿ ಪಕ್ಷಿಗಳು, ನಾರ್ಮಲ್ ಮನುಷ್ಯ ಊಟ ಮಾಡ್ತಾನೆ, ತಿಂತಾನೆ, ಹೆಂಡತಿ ಮಕ್ಕಳ ಜೊತೆ ಬೆಚ್ಚಗಿರ್ತಾನೆ, ಸತ್ತೋಗ್ತಾನೆ. ನಾರ್ಮಲ್ ಮನುಷ್ಯಂದು ಆಕ್ಟಿವಿಟೀಸು ನಮ್ಗೆ ಮೂಲಾಧಾರ ಆಗಿರ್ಲಿ, ಸ್ವಾಧಿಷ್ಠಾನ ಆಗ್ಲಿ, ಮಣಿಪುರ ಆಗಿರ್ಲಿ ಬೇಕಾಗಲ್ಲ. ಅದಕ್ಕಿಂತ ಹೈಯರ್ ಲೆವೆಲ್ ನಾವು ಮೇಲ್ ಹೋಗ್ಬಿಟ್ಟಾಗ ನನಗೆ ಅನಾಹತ ಚಕ್ರ, ವಿಶುದ್ಧಿ ಚಕ್ರ, ಆಜ್ಞಾ ಚಕ್ರಕ್ಕೆ ಹೋಗಿ ಸಹಸ್ರಾರ ಚಕ್ರದಲ್ಲಿ ಓಪನ್ ಮಾಡ್ಕೊಂಡು ಪರಮಾತ್ಮನ್ನ ಕನೆಕ್ಟ್ ಆಗ್ಬೇಕು, ಮತ್ತೆ ಅಥವಾ ಎನಿ ಎನರ್ಜಿನ ಕನೆಕ್ಟ್ ಆಗ್ಬೇಕು ಅಂತ ಅಲ್ಲಿಂದ ತಗೊಳ್ತಾರೆ ಕೌಂಟ್ನ. ಅದೇ ಒಬ್ಬ ನಾರ್ಮಲ್ ಮನುಷ್ಯ ಕುಂಡಲಿನಿ ಜಾಗೃತಿ ಮಾಡ್ಕೋಬೇಕು ಅಂತಂದಾಗ ಕೆಳಗಡೆ ಮೂಲಾಧಾರ ಚಕ್ರದಿಂದ ಲಂ ವಂ ರಂ, ಲಮ್ಮು ವಮ್ ಸ್ವಾಧಿಷ್ಠಾನ ಏನು ಅಂದ್ರೆ ನಿಮ್ಗೆ ಸುಖಭೋಗಗಳನ್ನ ಕೊಟ್ಟು ಸಂತೋಷವಾಗಿ ಇಡಿಸುವಂತ ಜೀವನ. Oh, I am very happy today ಅಂತ ಸಂತೋಷ ನೆಮ್ಮದಿಯನ್ನ ಕೊಡೋದು. ಮಣಿಪುರ ಚಕ್ರದ್ದು ನಿಮ್ಗೆಲ್ಲ ಮುಖ್ಯವಾಗಿ ಹೇಳ್ತೀನಿ. ಯಾಕೆ ಹೊಕ್ಕಳು ಬಳ್ಳಿನೇ ಇಟ್ಕೊಂಡು ಒಂದು ಮಗು ಕೂಡ ಅಮ್ಮನ್ ಜೊತೆ ಹಿಂಗ್ ಬರುತ್ತೆ, ಇನ್ನೊಂದ್ ಮಗ ಹುಟ್ಟಿರುತ್ತೆ. ಸಿ, ಎಲ್ಲಾ ಜೀವರಾಶಿಗಳು ಹೊಕ್ಕಳು ಬಳ್ಳಿ ಕನೆಕ್ಟ್ ಆಗೇ ಬರೋದು. ಇವನ್ ಪ್ರಾಣಿಗಳಿಗೂ ನಾವು ಕಟ್ ಮಾಡ್ತೀವಲ್ಲ,
Umbilical card.
ಅದನ್ನ ನೀವು ಕಟ್ ಮಾಡಿ ಮೊದ್ಲು ಬಿಸಾಕೋಬೇಕು. ಅಂದ್ರೆ ನಾನ್ ಹೇಳ್ತಾ ಇರೋದು ಇದ್ರಲ್ಲಲ್ಲ, ಅಮ್ಮನ್ ಜೊತೆ ಅಲ್ಲ, ಬೇರೆ ಸಂಬಂಧಗಳಲ್ಲೂ ಕೂಡ ಮಣಿಪುರ ಚಕ್ರ ಏನು ಅಂದ್ರೆ ನಿನ್ನ ಹೋದ್ಜನ್ಮದಿಂದ ಎಲ್ಲಾ ರೀತಿಯ ಪ್ರಾರಬ್ಧ ಕರ್ಮಗಳ ಸಂಬಂಧಗಳನ್ನ ಕನೆಕ್ಟ್ ಮಾಡಿರುತ್ತೆ. ಮಣಿಪುರ ಚಕ್ರವನ್ನ ನೀನ್ ಕ್ಲಿಯರ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದಾಗ ನಿನ್ಗೆ ಎಲ್ಲಾ ಪ್ರಾರಬ್ಧ ಕರ್ಮಗಳು ಬಂದು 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 ನಿನ್ನ ಹೋದ್ ಜನ್ಮದಲ್ಲಿ ಹಿಂಗಿತ್ತು, ನಿನ್ ಕರ್ಮ, ನಿನ್ ಕರ್ಮ, ನಿನ್ ಕರ್ಮ. ಅದಕ್ಕೆ ಏನ್ ಗೊತ್ತಾ, ನಿಮ್ ಕರ್ಮ ಮುಗ್ಸಿದ ತಕ್ಷಣ ಅದನ್ನ ಮರ್ತ್ಬಿಟ್ಟು ಪಕ್ಕಕ್ ತಳ್ಬಿಡ್ಬೇಕು. ಆಮೇಲೆ ನಿಮ್ಗೆ ಆ ವ್ಯಕ್ತಿ ಜೊತೆ ಕಾರ್ಡ್ನ ಕಟ್ ಮಾಡ್ಕೋಬೇಕು. ಆ ಕಾರ್ಡ್ ಕಟ್ ಮಾಡ್ಕೊಂಡಾಗ್ಲೇ ನಿನ್ಗೆ ಆ ಸಂಬಂಧ ಠಕ್ ಅಂತ ಹಿಂದಕ್ಕೆ ಹೋಗೋದು. ನೀವು ಅದನ್ನೇ ಮೈಂಡಲ್ಲಿ ಹೊತ್ಕೊಂಡ್ಬಿಟ್ಟು ಬುಟ್ಟಿ ತರ ಅವ್ನಂಗ್ ಮಾಡ್ದ 8 ವರ್ಷದಿಂದ, ಇವಳು ಹಿಂಗ್ ಮಾಡಿದ್ಲು 5 ವರ್ಷದಿಂದ, ಅವ್ರಂಗ್ ಮಾಡಿದ್ರು 6 ವರ್ಷದ ಹಿಂದೆ, ಇವ್ರ ಹಿಂಗ್ ಮಾಡಿದ್ರು ಅಂದ್ರೆ you are still ನಿಂದೇ ಇದನ್ನ ಕೊಡ್ತಾ ಇದೀಯ. ನಿನ್ನ ಕನೆಕ್ಟಿವಿಟಿಯನ್ನ ಎಲ್ಲಾ ಕರ್ಮಗಳ ರಿಲೇಶನ್ಶಿಪ್ಪುನು ನಿಮ್ಮಲ್ಲಿ ಸಿಕ್ಕಾಕೊಂಡಿರೋದು ಮಣಿಪುರ ಚಕ್ರದಲ್ಲಿ. ಅದಕ್ಕೆ ಮಣಿಪುರ ಚಕ್ರವನ್ನ ನೀವು ಕ್ಲಿಯರ್ ಮಾಡ್ಕೊಂಡ್ಮೇಲೆ ನಿಮ್ಗೆ ದೇವ್ರ ಕನೆಕ್ಟ್ ಮಾಡ್ಕೋಬೇಕು.
ಸೊ ಇದನ್ನ ನೀವು ನಾನ್ ಪೂಜೆ ಮಾಡ್ಬೇಕಾದ್ರೆ ಅಗ್ನಿನ ಮಧ್ಯದಲ್ಲಿ ಕೂಡಿಸ್ಕೊಂಡಾಗ ಅಗ್ನಿ ಸಾಕ್ಷಿಯಾಗಿ ದೇವ್ರಿಗೆಲ್ಲ 7 ಚಕ್ರಾಸ್ ಕನೆಕ್ಟ್ ಮಾಡೋದು, ಇದೆಲ್ಲ ಮಿಕ್ಕಿದ್ ಕನೆಕ್ಟ್ ಕಟ್ ಮಾಡಿ ನೀವು ಅಗ್ನಿಲಿ ಹಾಕ್ಬಿಡ್ಬೇಕಂದ್ರೆ ಸಿಂಬಾಲಿಕ್ ಆಗಿ ನನಗೆ ಇದ್ಯಾವ ಸಂಬಂಧಗಳು ತಾತ್ಕಾಲಿಕವಾದ ಸಂಬಂಧಗಳು, ನಿಂದೊಂದೇ ನನಗ್ ಪರ್ಮನೆಂಟ್ ಸಂಬಂಧ, ಸೊ ನಿನ್ ಜೊತೆ ಮಾತ್ರ ನನಗ್ ಬೇಕು ರಿಲೇಶನ್ಶಿಪ್ ಅಂತ. ಸಿ, ಇವರೆಲ್ಲ ಬೇಕು, ಎಲ್ರನ್ನೂ ಪ್ರೀತಿಸ್ತೀವಿ. ನಿಮ್ ಲೈಫ್ ಹೆಂಗಿರ್ಬೇಕು ಅಂದ್ರೆ ಒಂದ್ ಸಿನಿಮಾ ನೋಡೋ ತರ. ಸಿನಿಮಾ ಥಿಯೇಟರ್ ಅಲ್ಲಿ ನಿಮ್ಗೆ ರಾಜ್ಕುಮಾರ್ ಅವ್ರು ತುಂಬಾ ಇಷ್ಟ ಆಗ್ತಾರೆ, ವಿಷ್ಣುವರ್ಧನ್ ತುಂಬಾ ಇಷ್ಟ ಆಗ್ತಾರೆ, ಅಂಬರೀಶ್ ಇಷ್ಟ, ಎಲ್ಲ ಅನಂತ್ ನಾಗ್ಜಿ ಇಷ್ಟ, ಎಲ್ರು ಇಷ್ಟ ಆಗ್ತಾರೆ. ಆದ್ರೆ ನಿಮಗ್ ಬೇಕು ಅಂತ ಎತ್ಕೊಳಕ್ ಹೋಗಲ್ಲ.
ಹ್ಮ್ ಹ್ಮ್
You should like them, you should love them, you should respect them. ಎಲ್ರಿಗೂ ಪ್ರೀತಿ ತೋರಿಸ್ಬೇಕು, ಅವ್ರ ಬಗ್ಗೆ ಒಳ್ಳೇದನ್ನೇ ಮಾತಾಡ್ಬೇಕು, ಪ್ರೀತಿಯಿಂದ ಇರ್ಬೇಕು. ಬಟ್ ನನಗೇ ಬೇಕವ್ರು ಅಂತ ಎತ್ಕೊಳ್ಬಾರ್ದು. That is called detachment.
ನನಗೊಬ್ರು ಒಂದು ಸ್ಪಿರಿಚುವಲ್ ಹೀಲರ್ ಹೇಳಿದ್ರು ಲಾಂಗ್ ಟೈಮ್ ಬ್ಯಾಕ್. ಈಗ ರೇಡಿಯೋಲಿ ನಾವು ಮಾಡ್ತಕ್ಕಂಥ ಕಾರ್ಯಕ್ರಮ ಏನಿದೆಲ್ಲ ಅದರಲ್ಲಿ ಅದೇ ಥರನೇ ಈಗ ಕಷ್ಟಗಳು ಕೇಳೋದು, ಲವ್, ಪ್ರೀತಿ, ಪ್ರೇಮದ ಸಮಸ್ಯೆಗಳು ಈ ಥರದ್ದೆಲ್ಲ. ಕೆಲವೊಂದ್ಸರಿ ಎಲ್ಲ ನಂಗೆ ಗೊತ್ತಾಗ್ತಿರ್ಲಿಲ್ಲ ಯಾಕೆ ಅಲ್ಲಿ ಖುಷಿಯಾಗಿ ಶೋ ಮಾಡಿ ಬಂದು ಮನೆಗೆ ಬಂದ್ರು ಕೆಲವೊಂದ್ಸರಿ ತುಂಬಾ ಡಿಸ್ಟರ್ಬ್ ಆಗೋದು, ಎನರ್ಜಿ ಎಕ್ಸ್ಚೇಂಜ್ ಆಗ್ತಿತ್ತು.
ನಿಮ್ ಕಾರ್ಡ್ ಕನೆಕ್ಟ್ ಆಗ್ಬಹುದು, ಎನರ್ಜಿ ಎಕ್ಸ್ಚೇಂಜ್
ಆಮೇಲೆ ನನಗೆ ಫಸ್ಟ್ ಟೈಮ್ ಅವ್ರು ಹೇಳ್ಕೊಟ್ಟಿದ್ದು ಕಾರ್ಡ್ ಕಟ್ ಮಾಡ್ಕೊಳ್ಳಿ ಅಂತ. ಕಾರ್ಡ್ ಕಟಿಂಗ್ ಅಂದ್ರೆ ಸಿಂಪಲ್, ಈಗ ನಾನು ಕೂತಿದ್ದೀನಿ, ಒಬ್ರು ಯಾರೋ ಇನ್ನೊಬ್ರು ಕೂತ್ಕೊಂಡು ಅವರಲ್ಲಿ ಇರ್ತಕ್ಕಂಥ ದುಃಖಗಳೆಲ್ಲ ತೋಡ್ಕೊಂಡಾಗ ಆಬ್ವಿಯಸ್ಲಿ ನಮಗೆ ಗೊತ್ತಿಲ್ಲದೆ ಅವ್ರ ಎನರ್ಜೀಸ್ನ ನಾವು ಅಟ್ರಾಕ್ಟ್ ಮಾಡ್ತೀವಿ.
ಮಾಡಿರ್ತೀವಿ.
ಕಾರ್ಡ್ ಕಟಿಂಗ್ ಅಂದ್ರೆ ಇದು ಸಿಂಪಲ್ ಆಗಿ ನಮ್ಮ ಹೊಟ್ಟೆ ಹೊಕ್ಕಳ ಬಳ್ಳಿಯಿಂದ ಒಂದು ಕನೆಕ್ಟ್ ಆಗಿರುತ್ತೆ, ಅದನ್ನ ನಾವು ಕೈಯಲ್ಲೇ 3 ಸಾರಿ ಹಿಂಗೆ ಅಂದ್ರೆ ಸಾಕು, ಹೋಯ್ತು ಅಂತ.
ಹೌದು, ಆಕ್ಚುಲಿ ಎಲ್ಲವೂ ಸಿಂಬಾಲಿಕ್ ಆಗಿ ಎಲ್ಲವೂ ಮನಸ್ಥಿತಿಯೇ. ನಾವ್ ಅನ್ಕೊಂಡ್ಬಿಡ್ಬೋದು ಹಂಗ್ ಕಟ್ ಮಾಡ್ಬಿಟ್ರೆ ಆಗ್ಬಿಡ್ತಾ ಅಂತ, ಇನ್ನೇನ್ ದಾರ ಇಟ್ಕೊಂಡೆ ಕಟ್ ಮಾಡ್ಬೇಕಾ? ಈಗ ಅಪ್ಪ ಅಮ್ಮ ಅಮೆರಿಕಲ್ಲಿ ಇದ್ರು ನಮ್ಮ ಮನಸ್ಥಿತಿ ಇಲ್ಲಿಂದ ತುಡಿತಿರುತ್ತೆ, ಅವ್ರ ಏನ್ ಮಾಡ್ತಿರ್ತಾರೋ, ಎಲ್ಲಿ ಹೋಗ್ತಿರ್ತಾರೋ, ಏನ್ ಮಾಡ್ತಾರೆ. ಇವನ್ ಮಕ್ಕಳೆಲ್ಲೋ ಓಡಾಡ್ತಾ ಇದ್ರು ಅಪ್ಪ ಅಮ್ಮ ಅಂದ್ರ ತುಡಿತಿರುತ್ತೆ, ಅಯ್ಯೋ ಅವನಲ್ಲಿ ಹೋದ, ಏನಾಯ್ತು ಏನಾಯ್ತು ಅಂತ. ಎಲ್ಲವೂ ಮನಸ್ಥಿತಿಯಲ್ಲೇ ಇರೋದು. ಆ ಮನಸ್ಥಿತಿಯಲ್ಲಿ ನೀವು ನಿಮ್ಗೆ ಅವ್ರಿಗೂ ನೋಡಿ ಕರೆಕ್ಟಾಗಿ ಹೇಳ್ಕೊಟ್ಟಿದ್ದಾರೆ. ಆಕ್ಚುಲಿ ಇದೆಲ್ಲ ಸೀಕ್ರೆಟ್ಸ್. ನಿಮ್ಗೆ ಏನಂದ್ರೆ ಮನಸ್ಸಿನ ನೋವೆಲ್ಲ ಹೋಗ್ಬೇಕು ಅಂತಂದಾಗ ನೀವು ಅದನ್ನ ಪ್ರಾಕ್ಟೀಸ್ ಮಾಡ್ಬೇಕು, ಕಟ್ ಮಾಡೋದು. ಯಾಕೆಂದ್ರೆ ನೀವು ಹಳೇ ಜನ್ಮದ ಪ್ರಾರಬ್ಧ ಕರ್ಮ ಬಂದು ನಿಮ್ ಎದುರಾಗಿ ಬಂತು, ಸೀಕ್ವೆನ್ಸು ಎಲ್ಲ ಆಯ್ತು, ಅದಾದ್ಮೇಲೂ ನೀನ್ ಅದ್ನ ಹಿಡ್ಕೊಂಡು ಜಾಲಾಡಿಸ್ತಿದ್ಯಾ ಅಂತಂದ್ರೆ ನಿಮ್ಗೆ ಅದ್ ಮುಂದಕ್ಕೆ ಹೆಲ್ಪ್ ಅಂತೂ ಆಗಲ್ಲ. ಸೊ ಅದಕ್ಕೆ ಅದನ್ನ ಕಟ್ ಮಾಡಿ ಪಕ್ಕಕ್ಕೆ ಕಳಿಸ್ಬಿಡ್ಬೇಕು. ಅದೇ ನಿಮ್ಗೆ ಒಳ್ಳೆ ಸಂಬಂಧಗಳೇನ್ ಮಾಡುತ್ತೆ ಗೊತ್ತಾ, ತಿರ್ಗಾ ಬ್ಯೂಟಿಫುಲ್ ಆಗಿ ಹಿಂಗ್ ಬರತ್ತೆ. ಅವ್ರು ನಿಮ್ಮನ್ ಬಂದ್ ಚೆನ್ನಾಗೂ ಮಾತಾಡ್ತಾರೆ, ನಿಮ್ಗೆ ಒಳ್ಳೇದು ಹಾರೈಸ್ತಾರೆ, ನೀವು ಅವ್ರಿಗೆ ಒಳ್ಳೇದನ್ನ ಹಾರೈಸ್ತೀರಾ. ಹಂಗಂತ ರಿಲೇಶನ್ಶಿಪ್ ಕನೆಕ್ಷನ್ ಇಟ್ಕೋಬೇಕು ಅಂತಿಲ್ಲ, ಅದು ಪರಮಾತ್ಮನ್ ಜೊತೆ ಮಾತ್ರ ಇಟ್ಕೋಬೇಕು. ಇವರೆಲ್ಲ ಬಂದಿರ್ತಾರೆ ಈ ಜನ್ಮದಲ್ಲಿ ತಾತ್ಕಾಲಿಕ ಸಂಬಂಧ. ಈಗ ಹೋದ್ ಜನ್ಮದಲ್ಲಿ ಪಾಪ ನಮ್ಮ ಅಪ್ಪ ಅಮ್ಮ ಯಾರೋ ಬಿಟ್ಟು ಬಂದ್ಬಿಟ್ವಿ ತಾನೆ ನಾವು. ಹೋದ್ ಜನ್ಮದಲ್ಲಿ ನನ್ ಗಂಡ ನನ್ ಹೆಂಡತಿ ಯಾರೋ, ನಾನೇ ಗಂಡ ಆಗಿದ್ರೆ, ಅಥವಾ ನನ್ ಮಕ್ಳು ಯಾರೋ, ಎಲ್ರನ್ನೂ ಬಿಟ್ಟು ತಾನೇ ಇಲ್ಲಿಗೆ ಬಂದ್ವಿ. ಹಾಗೆ ಇಲ್ಲೂ ಕೂಡ ಪರಮಾತ್ಮನಿಗೆ ಮಾತ್ರ ಕನೆಕ್ಟ್ ಆಗಿ ಮುಂದಕ್ಕೆ ಹೋಗ್ತಾ ಇದ್ದಾಗ ನಿಮ್ಗೆ ಎಷ್ಟೋ ಅರ್ಧಕ್ಕರ್ಧ ಪ್ರಾಬ್ಲಮ್ ಸಾಲ್ವ್ ಆಗತ್ತೆ. ಆಮೇಲೆ ನಿಮ್ಗೆ ಆ ಬ್ಲಾಕೇಜ್ ಆಗಿರುವಂತಹ ನಿಮ್ಗೇನೋ ಒಂದು ಹಣ ಬರ್ಬೇಕು ಅನ್ನೋದೇ ಆಗಿರ್ಲಿ, ಒಳ್ಳೇದು ಯಶಸ್ಸು ಬರ್ಬೇಕು ಅನ್ನೋದಾಗ್ಲಿ, ಈ ಬ್ಲಾಕೇಜ್ ನ ಕಿತ್ತಾಕೊಂಡಾಗ ನಿಮ್ಗೆ ಆ ಡೋರ್ ಓಪನ್ ಆಗತ್ತೆ.
ಈಗ ಮಹಾಲಕ್ಷ್ಮಿನ ಹೋಲಿಸ್ಕೊಳ್ಳೋಕೆ ಈ ವೈಭವ ಲಕ್ಷ್ಮಿ ವ್ರತ ಮಾಡ್ತಾರೆ, 7 ವಾರ 9 ವಾರ.
9 ವಾರ.
ಈ ವ್ರತದ ಪ್ರಾಮುಖ್ಯತೆ ಅಥವಾ
ಇದೇನಂದ್ರೆ ಕೆಲವು ಪುರಾಣಗಳಲ್ಲಿ ಅನೇಕ ವ್ರತಗಳನ್ನ ಉಲ್ಲೇಖಿಸಿದ್ದಾರೆ. ಲಕ್ಷ್ಮೀ ಇವಾಗ ನಾನ್ ನಿಮ್ ಎಲ್ಲಾರ್ಗು ಹೇಳ್ತೀನಲ್ಲ 40 ದಿನ ಒಂದ್ ಸಂಕಲ್ಪ ಮಾಡ್ಕೊಂಡ್ ಮಾಡಿ ಅಂತ, ಅದು ಕೂಡ ತಂತ್ರಗಳಲ್ಲಿ ಪುರಾಣಗಳಲ್ಲಿ ಉಲ್ಲೇಖಿಸಿರುವಂತದ್ದೇನೆ. ಹಿಂಗ್ ಸಂಕಲ್ಪ ಮಾಡ್ಕೊಂಡು ತೀವ್ರತೆ ಮತ್ತು ನಿರಂತರತೆ, ನೀವೇನೇ ಮಾಡಿದ್ರು. ಇವಾಗ ಅನೇಕರು ಹೇಳ್ತಾರೆ, ಅಯ್ಯೋ ಮೇಡಮ್ ಎಷ್ಟು ಪೂಜೆ ಮಾಡ್ಸದೆ, ಎಷ್ಟೆಲ್ಲಾ ಮಾಡದೆ ದೇವಿ ಒಲಿತಿಲ್ಲ ಅಂತ ಹೇಳ್ತಾರೆ. ಇವನ್ ಹುಡುಗರು ಅಷ್ಟೇ ಹುಡುಗಿರು ಅಷ್ಟೇನೆ. ಆಕ್ಚುಲಿ ನಿಮಗ್ 100 ವರ್ಷ ಆಯುಸ್ಸಿರುತ್ತೆ. ಏನೋ ಒಂದು ಅಕಾಡೆಮಿಕ್ ಎಜುಕೇಶನ್ ಓದೋದಕ್ಕೆ 21 ವರ್ಷ ಓದ್ತೀರಾ ಕಷ್ಟಪಟ್ಟು. ಏನೋ ಒಂದ್ ಸ್ಕೂಲಲ್ಲಿ ಹೋಮ್ ವರ್ಕ್ ಕೊಟ್ರು ಅಂತ ಅಂದ್ಬಿಟ್ಟು ರಾತ್ರಿ ಎಲ್ಲಾ ಮಾಡ್ಕೊಂಡು ಹೋಗ್ತೀರಾ. ಎಕ್ಸಾಮ್ ಅಂತ ಎಷ್ಟೆಲ್ಲಾ ನಿದ್ದೆ ಬಿಟ್ಟು ತೂಕುಡ್ಸ್ಕೊಂಡು ಓದಿ ಎಲ್ಲಾ ಮಾಡ್ತೀರಾ. ಅದೇ ನಿಮ್ಮ ಜೀವನದ ಪರೀಕ್ಷೆಯಲ್ಲಿ ನೀವು ಗೆಲ್ಬೇಕು ಮತ್ ನಿಮ್ಗೆ ಬೇಕಾಗಿರೋಂಥ ಸಮೃದ್ಧಿಯನ್ನ ನೀವು ಪಡ್ಕೋಬೇಕು ಅಂದಾಗ ಅಷ್ಟೇ ಎಫರ್ಟ್ನ ನೀವು ಹಾಕಲ್ಲ. ಆಮೇಲೆ ನಿರಂತರತೆ ಇರೋದಿಲ್ಲ, ಮತ್ತೆ ತೀವ್ರತೆ ಬೇಕು ನಿಮ್ಗದು. ಸುಮ್ನೆ ಬೇಕಾಬಿಟ್ಟಿ ಮಾಡೋದಲ್ಲ, ಆ deeply you should get connected with that energy. ಮತ್ತೆ ಅದು ನಿರಂತರವಾಗಿ ಮಾಡ್ತಾ ಹೋಗ್ಬೇಕು. ಆಕ್ಚುಲಿ ಸುಮ್ನೆ 40 ದಿನ ಮಾಡಿ ಅನ್ನೋದು ಒಂದು ಚಿಕ್ಕ ಇದಷ್ಟೇ ನಿಮ್ಗೆ, ನಮ್ಮನ್ನ ನಾವೇ ಟೆಸ್ಟ್ ಮಾಡ್ಕೊಳ್ಳೋದಕ್ಕೆ ಒಂದು ಶ್ರದ್ಧೆಗೆ. ಆಕ್ಚುಲಿ ಅದು ದಿನನಿತ್ಯ ನಿಮ್ಮಲ್ಲಿ ಅದೇ ರೀತಿ ಭಾವನೆ ಅಳವಡಿಸ್ಕೊಂಡು ಹೋಗ್ಬಿಡ್ಬೇಕು ನೀವು, ಹೇಗಾಗ್ಬೇಕು ಅಂತ. ಮಿನಿಮಮ್ 3 ವರ್ಷ ಮಾಡ್ಬೇಕಾತ್ರ. ಈಗ ಸರಿ 40 ದಿನ ಅಂತ ಮಾಡೋದನ್ನಾದ್ರೂ ಒಂದ್ ಸಂಕಲ್ಪ ಮಾಡ್ಕೊಂಡ್ ಮಾಡ್ಬೇಕು. ಅದೇನೋ ಮಾಡ್ದೆ, ನಾ ಎಲ್ಲಾ ಮಾಡ್ದೆ ಮೇಡಮ್, ನನಗ್ ದೇವ್ರು ಒಲಿತಿಲ್ಲ, ನನಗ್ ಸಿಕ್ತಿಲ್ಲ ಅಂತ ಹೇಳಿದ್ರೆ, ಆಮೇಲೆ ಒಂದು ಪೂಜೆ ಮಾಡೋದು ಲಕ್ಷ್ಮೀದು, ಇನ್ನೊಂದು ಅದೇ ಪೂಜೆದು ಕ್ರಿಯಾರೂಪದಲ್ಲಿ ನೀವು ಅಳವಡಿಸ್ಕೊಳ್ಳಿಲ್ಲ ಅಂತಂದ್ರೆ, ಇದನ್ನ ಮ್ಯಾನಿಫೆಸ್ಟೇಷನ್ ಅಲ್ಲೂ ತುಂಬಾ ಜನ ಹೇಳ್ತಾರೆ. ನೀವು ಒಂದು ನಿಮ್ಮ ಮನಸ್ಥಿತಿ, ಒಂದು ನೀವು ಆಸೆ ಪಡೋದು ಅಷ್ಟೇ 100% ಆಸೆ ಆಗಿರ್ಬೇಕು ನಿಮ್ಗೆ. ನನಗದ್ ಬೇಕು ಅಂದ್ರೆ ಬೇಕು ಅಂತ, ಅಂದ್ರೆ ಒಳ್ಳೆತನದ್ದು, ಯಾರನ್ನೋ ಒಬ್ಬನ್ ಸಾಯಿಸೋದು ಬೇಕು ಅನ್ನೋದಕ್ಕಲ್ಲ. ಒಳ್ಳೇದನ್ನ ಬೇಕು ಅಂದಾಗ ಬೇಕು ಅಂದಾಗ ನೇಚರುನು ಸರಿ ನಿನ್ಗೆ ಅಸ್ತು ಅಸ್ತು ಅಂತ ಕೊಡುತ್ತೆ. ಆದ್ರೆ ನೀನ್ ಅದನ್ನ ಪಡ್ಕೊಳಕ್ಕೆ ಎಷ್ಟು ಎಫರ್ಟ್ ಹಾಕ್ತ್ಯಾ, ನಿನ್ನ ದೇಹ ನಿನ್ನ ಸಮಯ ಎಲ್ಲವನ್ನು ಉಪಯೋಗಿಸಿ ನೀನ್ ಎಷ್ಟು ಎಫರ್ಟ್ ಹಾಕ್ತೀಯಾ ಅನ್ನೋದು ಕೂಡ ಕ್ರಿಯಾರೂಪದಲ್ಲಿ ಬಹಳ ಮುಖ್ಯ. ಅದು ನಿನ್ಗೆ ಕ್ರಿಯಾರೂಪದಲ್ಲಿ ಹಿಂಗ್ ವಸ್ತುವಾಗಿ ಬರುತ್ತೆ. ಅದ್ರ ಜೊತೆಗೆ ಇದೆಲ್ಲ ಏನು ಪುಟ್ ಪುಟ್ಟು ವ್ರತಗಳನ್ನ ಸಂತೋಷಿ ಮಾತಾ ಪೂಜೆ ಹೇಳೋರು, ಮತ್ತೆ ಈ ತರದ್ದೆಲ್ಲ ವೈಭವ ಲಕ್ಷ್ಮಿ ಪೂಜೆ, ಇದನ್ನೆಲ್ಲ ಚಿಕ್ಕ ಚಿಕ್ಕ ಪೂಜೆಗಳನ್ನ ದೇವ್ರಿಗೊಂದು ಕಡ್ಲೆ ಬೆಲ್ಲ ಇಟ್ಬಿಟ್ಟು, ಮತ್ತೆ ಅದೊಂದು ಕತೆ ಅಂತ ಬರೋದು, ಆ ಕತೆಗಳನ್ನ ಓದ್ಬಿಟ್ಟು ನೀನು ಇಷ್ಟು ದಿನ ಶುಕ್ರವಾರ ಪೂಜೆನ ಮಾಡಿ ಕೊನೆಗೆ ಇಷ್ಟು ಜನ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮನ ಕೊಟ್ಬಿಟ್ಟು ಆ ಪುಸ್ತಕಗಳನ್ನು ಅವ್ರಿಗೆ ಕೊಟ್ಬಿಟ್ಟು ಮತ್ತೆ ಅವ್ರನ್ನ ಭಕ್ತಿಯಲ್ಲಿ ಅಳವಡಿಸೋದು. ಈಗ ನಾನು ಅರ್ಶಿನ ಕುಂಕುಮ ಕೊಟ್ಟು ಅವ್ರಿಗೆಲ್ಲ ಪುಸ್ತಕಗಳು ಕೊಟ್ಟೆ ಅಂದ್ರೆ ಅವರು ಕೂಡ ಸಂತೋಷಿ ಮಾತಾ ಪೂಜೆ ಮಾಡೋದು, ಅವರು ಕೂಡ ವೈಭವ ಲಕ್ಷ್ಮಿ ಪೂಜೆ ಮಾಡೋದು, ಆ ರೀತಿ ಮಾಡ್ಕೊಂಡು ಹೋಗ್ತಾರೆ ಅಂದ್ರೆ ಭಕ್ತಿಲಿ ಅವ್ರ ಆಶೀರ್ವಾದನೂ ನಮಗ್ ಸಿಗತ್ತೆ ಅಂತ. ಸೊ ಈ ರೀತಿ ಪುರಾಣೋಕ್ತವಾದಂತಹ ಕತೆಗಳನ್ನ ಮತ್ತೆ ವ್ರತಗಳನ್ನ ಮಾಡ್ತಾ ಹೋದಾಗ ಖಂಡಿತ ನಾವು ಭಕ್ತಿ ಮಾರ್ಗದಲ್ಲಿ ಒಂದು ಶ್ರದ್ಧೆ ಬೆಳ್ಕೊಳ್ಳುತ್ತೆ. ಅದನ್ನ ಮಾಡಿದ್ರೆ ಖಂಡಿತ ದೇವರು ವರ ಕೊಡ್ತಾರೆ. ನೀವು ಗಮನಿಸಿ, ಯಾವ್ದೋ ಒಂದು 40 ದಿನ ಮಾಡೋ ಪೂಜೆಲೇನೆ ನಿಮ್ ಜೀವನದಲ್ಲಿ ಎಷ್ಟೋ ಬದಲಾವಣೆಗಳು ಬಂದಿರುತ್ತೆ ಅಂದ್ರೆ, ನೀವು ಜೀವನ ಪೂರ್ತಿ ಅಳವಡಿಸ್ಕೊಂಡ್ಬಿಟ್ಟಾಗ ಇನ್ನೆಂತ ಬದಲಾವಣೆಗಳು ಬಂದಿರುತ್ತೆ. ಮತ್ತೆ ನೀವ್ ಯಾವ್ದೋ ಒಂದ್ ದೇವಸ್ಥಾನಕ್ಕೆ ಹೋಗಿ ಬಂದಿರ್ತೀರ ರೀ, ಆ ದೇವ್ರು ತುಂಬಾ ಸತ್ಯ ರೀ, ನಾನ್ ಕೇಳ್ಕೊಂಡ ತಕ್ಷಣ ವರ ಕೊಟ್ಬಿಟ್ರು ಅಂತ ನೀವು ಬಂದ್ ಹೇಳ್ತೀರಾ. ಸೊ ನೀವ್ ಒಂದ್ಸತಿ ಹೋಗ್ ಬಂದಿದ್ದಕ್ಕೆ ದೇವಿ ವರ ಕೊಟ್ಲು ಅಂತಂದಾಗ ನೀವು ಜೀವನ ಪೂರ್ತಿ ಅವಳನ್ನ ನಿಮ್ಮಲ್ಲಿ ಅಳವಡಿಸ್ಕೊಂಡ್ರೆ ಅವಳು ನಿಮ್ಮನ್ನ ಇನ್ನೆಷ್ಟ್ ಚೆನ್ನಾಗ್ ನೋಡ್ಕೋತಾಳೆ.
ಸೊ ಭಕ್ತಿಯಲ್ಲೂ ನಿರಂತರತೆ ಬೇಕು. ಇದೆಲ್ಲ ವೈಭವಲಕ್ಷ್ಮಿ ಪೂಜೆಗಳನ್ನು ಮಾಡ್ಬೇಕು, ಸಂತೋಷಿ ಮಾತ. ಆಮೇಲೆ ಮಕ್ಕಳ ಕೈಲಿ ಮಾಡಿಸ್ಬೇಕು. ನಾವೆಲ್ಲ ನೀವು ನಂಬಲ್ಲ, ನಾವು ಚಿಕ್ಕವರಾಗಿದ್ದಾಗಲೇ ಇದೆಲ್ಲ ಮಾಡಿದ್ದು.
ಹ್ಮ್.
ಅವಾಗ ನಾವ್ ಹಿಂಗೆ ಇಷ್ಟು ವಾರ, 16 ವಾರ, 21 ವಾರ ಅಂತ ಹಿಂಗೆಲ್ಲ ಮಾಡ್ಕೊಂಡ್ಬಂದು ಮನೆ ಜನನ ಕರೆದು ಅರ್ಶಿನ ಕುಂಕುಮ ಕೊಟ್ಟು ಇದೆಲ್ಲ ಕೊಡೋದನ್ನ ಮಾಡ್ಕೊಂಡ್ ಬಂದಿದ್ದಕ್ಕೆ ದುಡ್ಡು ಬರ್ಲಿ ಅನ್ನೋದಕ್ಕೆ ಯಾರೋ ಬೇರೆಯವ್ರು ಮಾಡ್ತಿದ್ರು ಅಂತಾನೆ ನಾವು ಕಲ್ತ್ಕೊಂಡು ಅದನ್ನೆಲ್ಲ ಮಾಡಿದ್ವಿ. ಅವಾಗೆಲ್ಲ ದುಡ್ಡು ಬರ್ಲಿ ಅನ್ನೋದೇ 100 ರೂಪಾಯಿ ಬಂದ್ರೆ ದುಡ್ಡು ಬಂತು ನೋಡಿದ್ಯಾ, ನಾನು ಪೂಜೆ ಮಾಡಿದೆ ನನ್ಗೆ ಅಂತ ಅನ್ನೋದು ಎಷ್ಟು ಖುಷಿ ಆಗೋದು. ಸೊ ಇದೆಲ್ಲ ಶ್ರದ್ಧೆನ ಬೆಳೆಸ್ಕೊಂಡ್ ಬರ್ಬೇಕು.
ಮತ್ತೆ ಈ ತಮಿಳ್ನಾಡು ಕಡೆ ಎಲ್ಲ ಇದು ಮಾಡ್ತಾರೆ, ಓಂ ಶಕ್ತಿ ಪೂಜೆ ಅಂತ. ಕರ್ನಾಟಕದಲ್ಲಿ ಕೂಡ ಕೆಲವರು ಹೋಗ್ತಾರೆ, ಈ ಕೆಂಪು ಕಲರ್ ಸೀರೆಗಳು ಹಾಕೊಂಡು ಒಂದು 40 ದಿನ ಒಂದು ವ್ರತ ತರ ಮಾಡಿ.
ಇದಾರೆ
ಈ ಓಂ ಶಕ್ತಿ ಬೇರೆ
ಅಲ್ಲ, ಓಂ ಶಕ್ತಿ ಅಗೇನ್ it's powerful ದೇವಿ. ಅಂದ್ರೆ ನಾವ್ ಹೇಗೆ ದಶಾವತಾರಗಳಲ್ಲಿ ನೋಡ್ತೀವೋ, ನವರಾತ್ರಿಗಳಲ್ಲಿ ನವದುರ್ಗೆನ್ ನೋಡ್ತೀವೋ, ಹಾಗೆ ಓಂ ಶಕ್ತಿ ಕೂಡ ಒಂದು ಶಕ್ತಿ ದೇವತೆ, ಅಂದ್ರೆ ಪವರ್ಫುಲ್ ದೇವತೆ. ಸೊ ಈ ಸ್ವರೂಪಗಳಲ್ಲಿ ಲಕ್ಷ್ಮೀ, ಸರಸ್ವತಿ, ಪಾರ್ವತಿನ ನೋಡಿದಾಗ ಪಾರ್ವತಿ ಸ್ವರೂಪದಲ್ಲಿ ಒಂದು ಶಕ್ತಿ ದೇವತೆ. ತುಂಬಾ ಜನ ಓಂ ಶಕ್ತಿಗೆ ಇವಾಗ ಇವರೆಲ್ಲ ಹೇಗೆ ಅಯ್ಯಪ್ಪ ಸ್ವಾಮಿಗೆ ನೀವು ಮಾಲೆ ಹಾಕೊಂಡು ಹೋಗ್ತಿರೋ ಹಾಗೆ ಓಂ ಶಕ್ತಿಗೆ ಮಹಿಳೆಯರೆಲ್ಲ ಒಂದು ಗುಂಪು ಗುಂಪಲ್ಲಿ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ದೇವಿ ಹತ್ರ ಹೋಗ್ತಾರೆ. She is a most powerful energy. ಅಂದ್ರೆ ಲಲಿತಾ ತ್ರಿಪುರ ಸುಂದರಿ ಇದು ನೀವು ಮಾಡಬಹುದು. ಶ್ರೀಚಕ್ರ ಫೈನಲಿ ಅಲ್ಲೂ ಕೂಡ ಓಂ ಶಕ್ತಿಲಿ ನೋಡಿ ಶ್ರೀಚಕ್ರ ಇಟ್ಬಿಟ್ಟೆ ಪೂಜೆ ಮಾಡಿರ್ತಾರೆ, ದೇವಿ ಆರಾಧನೆನೆ ಮಾಡಿರ್ತಾರೆ, ದುರ್ಗಾ ಸಪ್ತಶತಿಯ ಮಂತ್ರಗಳನ್ನೇ ಹೇಳ್ಕೊಂಡಿರ್ತಾರೆ, ಆಮೇಲೆ ಚಾಮುಂಡಿ ಮಂತ್ರಗಳನ್ನೇ ಹೇಳ್ಕೊಂಡಿರ್ತಾರೆ. ಅದ್ರ ಮೂಲಕನೇ ಅಲ್ಲೂ ಕೂಡ ಪೂಜೆ ಮಾಡೋದು. ದುರ್ಗಾ ಕವಚ, ದೇವಿ ಕವಚ, ಕಾಳಿ ಕವಚ ಅದನ್ನ ಹೇಳ್ಕೊಂಡೇನೆ. ಓಂ ಶಕ್ತಿ ಟೀಮನ್ನು ಕೂಡ ನೋಡಿ ಭಕ್ತಿ ಮಾರ್ಗದಲ್ಲಿ ತುಂಬಾ ಚೆನ್ನಾಗಿ ಜನರು, ಮನುಷ್ಯನ್ಗೆ ಎಷ್ಟೇ ಕಷ್ಟ ಇದ್ರೂ ಓಂ ಶಕ್ತಿ ತಾಯಿ ನನ್ನ ಕೈ ಬಿಡಲ್ಲ ಅಂತ ಅವರೆಲ್ಲ ಕೆಂಪು ಕಲರ್ ಸೀರೆ ಉಟ್ಕೊಂಡೇನೆ ಪೂಜೆಗೆ ಹೋಗ್ತಾರೆ. ಅಗೇನ್ ಕೆಂಪು ಕಲರ್ ಸೀರೆ ನೀವು ಜ್ಯೋತಿಷ್ ಶಾಸ್ತ್ರದಲ್ಲಿ ತಗೊಂಡ್ರೆ ಕೆಂಪು ಮಂಗಳ ಎನರ್ಜಿ. ನೀನು ಸೋಂಬೇರಿಯಾಗಿ ಮನೇಲಿ ಮಲಗಿರೋರ್ನು ಕೂಡ ಟಕ್ ಅಂತ ಎಬ್ಬಿಸಿ ಕೆಲಸ ಮಾಡ್ಸತ್ತೆ.
ಹ್ಮ್ ಹ್ಮ್ ಹ್ಮ್.
ಆ ಎನರ್ಜಿನೇ ಹಂಗೆ. ಅದಕ್ಕೆ ನೋಡಿ ನಾವೆಲ್ಲ ಕುಂಕುಮ ಇಟ್ಕೊಂಡಾಗ ನಮ್ಗೆ ಎನರ್ಜಿ ಕೇಂದ್ರೀಕೃತವಾಗಿ ನಮ್ಗೆ ಆಜ್ಞಾಚಕ್ರದಲ್ಲಿ ಬರುತ್ತಲ್ಲ. ಸೊ ನಿಮ್ಗೆ ಎನರ್ಜಿ ಕೊಡೋದೇ ಒಂದ್ ಕಲರ್, ಅದು ಒಂದೊಂದು ಪ್ಲಾನೆಟ್ಗೆ ಒಂದೊಂದು ಕಲರ್ ಅಂತ ಫಿಕ್ಸ್ ಮಾಡಿದಾಗ ಮಂಗಳನ ಎನರ್ಜಿ ಕೆಂಪು ಕಲರು. ಸೊ ಓಂ ಶಕ್ತಿ ಸಾಮಾನ್ಯ ದೇವಿಗೆ ಕೆಂಪು ಕಲರ್ ಇಷ್ಟ. ಅವಳು ಯುದ್ಧ ಮಾಡಕ್ ಹೋಗ್ಬೇಕಾದ್ರು ನೋಡಿ ದೇವಿಗೆ ಸಿಂಬಾಲಿಕ್ ಆಗಿ ರೆಡ್ಡೇ ಉಡ್ಸಿರ್ತಾರೆ. ಸೊ ಅವಳು ನಮ್ಗೆ ಮನುಷ್ಯನ್ಗೆ ಎನರ್ಜಿ ಕೊಡ್ತಾಳೆ. ನೀನು ಎದ್ದು ಕೆಲ್ಸ ಮಾಡಿದ್ರೇನೆ ದುಡ್ಡು ಸಿಗೋದು. ನೀನ್ ಮನೇಲೇ ಸೋಂಬೇರಿ ತರ ಮಲ್ಕೊಂಡು ಟಿವಿ ನೋಡ್ಕೊಂಡು ನಮ್ಮಮ್ಮ ದುಡ್ಡು ಕೊಡ್ಲಿ, ನನಗ್ ಕೊಡ್ಲಿ, ನಾನೇನು ಓದಿಲ್ಲ, ಚಿಕ್ಕ ವಯಸ್ಸಲ್ಲಿ ಕಷ್ಟ ಇತ್ತು ನನಗೆ, ಅವಾಗ ಎಕ್ಸಾಮ್ ಬರೀಲಿಲ್ಲ, ನಾನು ಇವಾಗ ಏನೋ ಒಂದ್ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಪಾಪ ಅಮ್ಮಂದ್ರೆ ಈಗ್ಲೂ ಕೇಳ್ತಾರೆ, ಮೇಡಮ್ ನಮ್ ಮಗ ಏನೋ ಇದು ಓದಿದಾರೆ ಒಂಚೂರು ಏನೋ ಒಂದ್ ಕೆಲ್ಸ ಕೊಡಿ ಅಂತ. ಆ ಏನೋ ಒಂದ್ ಸುಮ್ನೆ ಡಿಗ್ರಿ ತಗೊಂಡಿದ್ರು ಕೆಲ್ಸ ಮಾಡಕ್ ಬರಲ್ಲ, ಕೆಲ್ಸ ಮಾಡಕ್ ಬರ್ಬೇಕು. ನೀನ್ ಏನು ಓದಿಲ್ದಿದ್ರು ಬೇಡ, ಕೆಲ್ಸ ಮಾಡಕ್ ಬರ್ಬೇಕು. ಆ ಎನರ್ಜಿಯನ್ನ ಕೊಡೋದು ಮಂಗಳ ಗ್ರಹ.
ಸೊ ಆ ಮಂಗಳ ಗ್ರಹನ ದೇವಿ ರೂಪದಲ್ಲಿ ಇವ್ರು ನೋಡಿ ಓಂ ಶಕ್ತಿ ನಲ್ಲೇ ಆ ಎನರ್ಜಿನ ಪಡ್ಕೊಳ್ಳೋ ನೋಡಿ ಎಲ್ಲಾ ಹೆಂಗಸರು ಪಟ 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 ಕೆಲಸ ಮಾಡ್ತಿರ್ತಾರೆ. ಅವ್ರದೇ ಒಂದ್ ಸಣ್ಣ ಸಣ್ಣದೇನೋ ಚೀಟಿ ದುಡ್ಡು ಅಂತ ತಗೋತಾರೆ, ಒಂದ್ ಸಾಲದ ದುಡ್ಡು ಅಂತ ತಗೋತಾರೆ, ಅವ್ರದೇ ಒಂದ್ ಸಣ್ಣ ಸೊಸೈಟಿ ಮಾಡ್ಕೊಂಡಿದ್ದಾರೆ. ಅಲ್ಲಿಂದಲೇ ಕಷ್ಟದಲ್ಲಿರೋರ್ಗೆ ಏನೋ ಒಂದ್ ಲೋನ್ಗಳನ್ನ ಕೊಡ್ತಾರೆ, ಅದ್ರಲ್ಲಿ ಬರೋ ಬಡ್ಡಿಯಿಂದ ಇನ್ನೊಬ್ರಿಗೆ ಲೋನ್ ಕೊಡ್ತಾರೆ.
ಆ ಸ್ತ್ರೀ ಶಕ್ತಿ ಸಂಘಗಳು,
ಸ್ತ್ರೀ ಶಕ್ತಿ ಸಂಘಗಳನ್ನ ಮಾಡ್ಕೊಂಡಿದ್ದಾರೆ. ಸೊ ಇದೆಲ್ಲ ನೋಡಿ ಅವರು ಮನೇಲಿ ಸುಮ್ನೆ ಕೂತಿರಲ್ಲ, ಮನೆ ಕೆಲ್ಸಗಳಿಗೂ ಹೋಗ್ತಾರೆ. ಆಕ್ಚುಲಿ ಸಾಮಾನ್ಯ ಮನೆ ಕೆಲ್ಸಗಳಿಗೂ ಹೋಗೋರು, ತುಂಬಾ ಬಡತನದಲ್ಲಿರೋರೇ ಆ ದೇವಿನ ಶರಣಾಗತಿ ತಗೊಂಡು ಅವಳನ್ನ ಹಿಡ್ಕೊಂಡಿರ್ತಾರೆ, ನನಗ್ ನೀನ್ ದಾರಿ ತೋರ್ಸ್ಬೇಕಮ್ಮ ಅಂತ. ಸೊ ಅವಳು ದಾರಿ ತೋರಿಸ್ತಾಳೆ ಅಂದ ಮಲ್ಗಿದ್ದಾಗ ನೋಟುಗಳನ್ನೆಲ್ಲ ಟಣ್ ಟಣ್ ಅಂತ ಹಿಂಗ್ ಉದುರಿಸಲ್ಲ ದೇವ್ರು. ಅದೇ ಓಂ ಶಕ್ತಿ ಆಗಿರ್ಲಿ ಎಲ್ಲ ಆಗಿರ್ಲಿ, ದೇವ್ರು ನಿನಗ್ ಶಕ್ತಿ ಕೊಟ್ಟು ಒಂದ್ ಜ್ಞಾನ ಕೊಡ್ತಾರೆ. ನೀನ್ ಹೋಗು, ಇಲ್ಲಿ ಕೆಲ್ಸ ಮಾಡು, ಇಲ್ಲಿ ಕೆಲ್ಸ ಮಾಡು, ಇಲ್ಲಿ ಕೆಲ್ಸ ಮಾಡು, ನಿನಗ್ ದುಡ್ಡು ಕೊಡ್ತೀನಿ, ನೀನ್ ಯಾವ್ದು ಫ್ರೀ ಕೊಡಕ್ಕಾಗಲ್ಲ. ಸೊ ಅದು ಕೂಡ ಓಂ ಶಕ್ತಿ ನಿಜವಾಗ್ಲೂ ಸಮಾಜದಲ್ಲಿ ತುಂಬಾ ಜನರನ್ನ ಭಕ್ತರನ್ನಾಗಿ ಕನ್ವರ್ಟ್ ಮಾಡ್ತಿದೆ.